IPL 2024 RCB ಬಗ್ಗೆ ಶಾಕಿಂಗ್ ಭವಿಷ್ಯ. ಬೆಂಗಳೂರು ತಂಡ ಕಪ್ ಗೆಲ್ಲೋದು ಆ ವರ್ಷವಂತೆ. IPL 2024 ಕಳೆದ 16 ಸೀಸನ್ಗಳಿಂದ ಪ್ರಶಸ್ತಿ ಗೆಲ್ಲದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಾವಾಗ ಕಪ್ ಗೆಲ್ಲುತ್ತದೆ ಮತ್ತು RCB ಯಾವಾಗ ಈ ಸಲ ಕಪ್ ನಮ್ದು ಎಂದು ಹೇಳುತ್ತದೆ ಎಂಬ ಪ್ರಶ್ನೆಗಳಿಗೆ ಶಾಕಿಂಗ್ ಭವಿಷ್ಯವೊಂದು ವೈರಲ್ ಆಗಿದೆ. ಕೃತಕ ಬುದ್ಧಿ ಮತ್ತೆ AI ಪ್ರಸ್ತುತ ಡಿಜಿಟಲ್ ಜಗತ್ತನ್ನು ಆಳುತ್ತಿದೆ ಎಂದರೆ ತಪ್ಪಾಗಲಾರದು. ಈ ಕೃತಕ ಬುದ್ಧಿಮತ್ತೆ ಯಾವುದೇ ವಲಯ, ಯಾವುದೇ ಸಮಸ್ಯೆಗಳಿಗೆ ತನ್ನದೇ ರೀತಿಯಲ್ಲಿ ಪರಿಹಾರ ನೀಡುತ್ತಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಪ್ರಸ್ತುತ ಭಾರತದಲ್ಲಿ ಭರ್ಜರಿಯಾಗಿ ನಡೆಯುತ್ತಿದೆ. ಇದೀಗ ಇದರ ಬಗ್ಗೆ AI ಭವಿಷ್ಯ ನುಡಿದಿದೆ. ಕ್ರಿಕೆಟ್ ತಜ್ಞರು ಮತ್ತು ಅಭಿಮಾನಿಗಳು ಇಂತಹ ವಿಷಯಗಳಲ್ಲಿ ಹೆಚ್ಚು ಆಸಕ್ತರಾಗಿರುತ್ತಾರೆ. ಈಗ ಕೃತಕ ಬುದ್ಧಿ ಮತ್ತೆ ಈ ವಿಚಾರದಲ್ಲಿ ಹೊಸ ವಿಷಯವನ್ನು ಹಂಚಿಕೊಂಡಿದೆ. ಅದೇನೆಂದರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಯಾವಾಗ ಕಪ್ ಗೆಲ್ಲುತ್ತದೆ ಎಂದು AI chat bot chat ಜಿಪಿಟಿಯನ್ನು ಕೇಳಿದಾಗ ಅದು ಆಘಾತಕಾರಿಯಾಗಿ ಉತ್ತರವನ್ನು ನೀಡಿದೆ. ಹೌದು, ಕಳೆದ 16 ಸೀಸನ್ಗಳಿಂದ ಪ್ರಶಸ್ತಿ ಗೆಲ್ಲದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಯಾವಾಗ ಕಪ್ ಗೆಲ್ಲುತ್ತದೆ ಮತ್ತು RCB ಯಾವಾಗ ಈ ಸಲ ಕಪ್ ನಮ್ದು ಎಂದು ಹೇಳುತ್ತದೆ ಎಂಬ ಪ್ರಶ್ನೆಗಳಿಗೆ ಚಾಟ್ ಜಿಟಿಪಿ ಉತ್ತರಿಸಿದೆ. RCB ತಂಡ 2029ರಲ್ಲಿ ಮೊದಲ IPL ಪ್ರಶಸ್ತಿ ಗೆಲ್ಲಲಿದೆ ಎಂದು ಇದು ಉತ್ತರಿಸಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.